ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನ್ ಪೂರ್ಣಿಮಾ. ಇವತ್ತು ನಾನ್ ಬಂದಿದ್ದೀನಿ Hassan ದ ಹೇಮಾವತಿ ನಗರದಲ್ಲಿ ಇಟ್ಟಿರುವಂತಹ ಗಣಪತಿಯನ್ನ ನೋಡೋದಿಕ್ಕೆ. ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ, Hemavati nagar, Hassan ಇಪ್ಪತ್ತೆಂಟನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು Hassan Maharaj Ganapati ಯಾವ ರೀತಿ ಇದೆ ಅಂತ ನಿಮ್ಗೂ ತೋರಿಸ್ತೀನಿ. ಅದಕ್ಕೂ ಮುಂಚೆ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನೋಡ್ತಾ ಇದ್ದೀರಾ Hassan Maharaj Ganapati ಫ್ರಂಟ್ ವ್ಯೂ ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಮ್ಮ Hassan ದಲ್ಲಂತೂ ತುಂಬಾನೇ ಸುಂದರವಾದಂತಹ ಗಣಪತಿಗಳನ್ನ ಇಟ್ಟಿದ್ದಾರೆ. ನಾನು ವಿಡಿಯೋ ಕೂಡ ಮಾಡಿದ್ದೀನಿ, ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೆ. ಇನ್ನೂ ಯಾರಾದ್ರೂ ವಿಡಿಯೋಸ್ಗಳನ್ನ ನೋಡಿಲ್ಲ ಅಂದ್ರೆ ವಿಡಿಯೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ವಿಡಿಯೋಸ್ಗಳನ್ನ ಚೆಕ್ ಮಾಡಿ. ಬನ್ನಿ ಇವಾಗ Hassan Maharaj Ganapati ಯಾವ ರೀತಿ ಇದೆ ಅಂತ ನಿಮ್ಗೂ ತೋರಿಸ್ತೀನಿ. ಲೈಟಿಂಗ್ಸು, Decoration ಅಂತೂ ತುಂಬಾನೇ ಚೆನ್ನಾಗಿದೆ. ಗಣಪತಿಯ ಪಕ್ಕದಲ್ಲೇ Gowri ಯನ್ನ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಚಿಕ್ಕದಾದಂತಹ ಮಂಟಪ ಇದೆ. ಬನ್ನಿ ಇವಾಗ Gowri ಯ ಮೂರ್ತಿ ಎಷ್ಟು ಸುಂದರವಾಗಿದೆ ಅಂತ ನಿಮ್ಗೂ ಕೂಡ ತೋರಿಸ್ತೀನಿ, ನೀವು ಕೂಡ ದರ್ಶನ ಮಾಡಿ. ಗಣಪತಿಯ ಪಕ್ಕದಲ್ಲೇನೆ ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಕೂಡ ಇಟ್ಟಿರೋದು ಇನ್ನೊಂದು ವಿಶೇಷ ಅಂತ ಅನಿಸ್ತು. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಂತೂ ತುಂಬಾ ಜನ ಇದ್ದಾರೆ. ನಾನು ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಫೋಟೋ ನೋಡಿ ತುಂಬಾನೇ ಖುಷಿ ಆಯ್ತು. ಚೈಲ್ಡ್ಹುಡ್ ಫೋಟೋಸ್ಗಳೆಲ್ಲ ಇದೆ, ನೀವು ನೋಡ್ಬೋದು. ಹಾಗೇನೆ ಇವಾಗ ಪ್ರಸಾದದ ವ್ಯವಸ್ಥೆ ಮಾಡಿದ್ರು, ಹಾಗಾಗಿ ತುಂಬಾ ಜನ ಭಕ್ತರು ಕೂಡ ದರ್ಶನ ಪಡೆದು ಪ್ರಸಾದವನ್ನ ಸ್ವೀಕರಿಸ್ತಾ ಇದ್ದಾರೆ. Hassan ದ Biggest ganapati ಅಂತಾನೆ ಹೇಳ್ಬೋದು. ತುಂಬಾನೇ ಸುಂದರವಾಗಿದೆ. ಆಲ್ರೆಡಿ ಸಾರ್ವಭೌಮ ಗಣಪತಿ ಆಗಿರ್ಬೋದು, ಮಹಾಗಣಪತಿ ಆಗಿರ್ಬೋದು, ಹಾಗೆ ವಿದ್ಯಾನಗರದಲ್ಲಿ ಇರುವಂತಹ Ganesh, ಇವತ್ತು Hassan ದ ಹೇಮಾವತಿ ನಗರದಲ್ಲಿ ಇರುವಂತಹ ಮಹಾರಾಜ ಗಣಪತಿಯನ್ನ ಕೂಡ ತೋರಿಸ್ತಾ ಇದ್ದೀರಿ.
ನೀವು ನೋಡ್ತಾ ಇರ್ಬೋದು ಏನು ವಿಶೇಷ ಅಂತ. ಪ್ರತಿಯೊಬ್ರು ಕೂಡ ಗಣಪತಿಯ ದರ್ಶನವನ್ನ ಪಡೆದೇ ಇರ್ತೀರಾ. ಒಂದೊಂದು ಗಣಪತಿನೂ ತುಂಬಾ ವಿಭಿನ್ನವಾಗಿರುತ್ತೆ. ಆದ್ರೆ ಇದು ತುಂಬಾ ಸ್ಪೆಷಲ್ ಗಣಪತಿ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ ಗಣಪತಿ ಕಣ್ತೆರೆದು ನೋಡುವಂತದ್ದು. ಹಾಗೇನೆ ಕಿರೀಟದಲ್ಲಿ Shiva ನ ಮೂರನೇ ಕಣ್ಣು ಕೂಡ ತೆರೆದು ನೋಡೋ ಹಾಗೆ ಮಾಡಿರುವಂತದ್ದು ಇನ್ನಷ್ಟು ವಿಶೇಷ ಅಂತ ಹೇಳ್ಬೋದು. ತುಂಬಾನೇ ಅದ್ಭುತವಾಗಿದೆ. ಇಂತಹ ಗಣಪತಿಯನ್ನ ನೀವು ಇದುವರೆಗೂ ನೋಡಿರಲು ಸಾಧ್ಯನೇ ಇಲ್ಲ, ಅಷ್ಟು ವಿಶೇಷವಾಗಿದೆ ಅಂತ ಹೇಳ್ಬೋದು. ನಾನು ಕೂಡ ಫಸ್ಟ್ ಟೈಮ್ ನೋಡಿದ್ದು, ತುಂಬಾನೇ ಖುಷಿ ಆಯ್ತು. ನಮ್ಮ Hassan ದಲ್ಲೇನೆ ಇದು ತುಂಬಾ ವಿಶೇಷ ಗಣಪತಿ ಅಂತಾನೆ ಹೇಳ್ಬೋದು. ಅಸಂಖ್ಯಾತ ಭಕ್ತರು ಬಂದು ಗಣಪತಿಯ ದರ್ಶನವನ್ನ ಪಡೀತಾ ಇದ್ದಾರೆ. ನೋಡ್ತಾ ಇದ್ದೀರಾ ಗಣಪತಿಯ ಮೂರ್ತಿ ಎಷ್ಟು ಸುಂದರವಾಗಿದೆ, ಎಷ್ಟು ವಿಶೇಷವಾಗಿದೆ ಅಂತ. ಹಾಗೇನೆ ದರ್ಶನಕ್ಕೆ ಬರುವಂತಹ ಭಕ್ತರನ್ನ ಗಣಪತಿ ಕಣ್ತೆರೆದು ನೋಡ್ತಾ ಇದೆಯೇನೋ ಅನ್ನುವ ಅನುಭವ ಖಂಡಿತವಾಗ್ಲೂ ಆಗತ್ತೆ. ಈ ಗಣಪತಿಯ ಮೂರ್ತಿ ಇಪ್ಪತ್ಮೂರು ಅಡಿ ಎತ್ತರ ಇದೆ. ತುಂಬಾನೇ ಸುಂದರವಾಗಿದೆ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ನುವ ಮನೋಭಾವನೆ ಪ್ರತಿಯೊಬ್ಬರಲ್ಲೂ ಮೂಡುತ್ತೆ. ಹಾಗೇನೆ ಇಲ್ಲೂ ಒಂದು ಪುಟಾಣಿ ಗಣಪತಿ ಇದೆ, ಅದನ್ನು ಕೂಡ ಇವಾಗ ನಿಮ್ಗೆ ದರ್ಶನ ಮಾಡಿಸ್ತಾ ಇದ್ದೀನಿ. ಇದು ಅಷ್ಟೇ ತುಂಬಾ ಸುಂದರವಾಗಿದೆ. Hassan Maharaj Ganapati ಹೇಗಿದೆ ಅಂತ ನೋಡಿದ್ರಿ ಅಲ್ವಾ? ಒಂದು ಗಣೇಶೋತ್ಸವ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕು ಅಂದ್ರೆ ಟೀಮ್ ಎಫರ್ಟ್ ತುಂಬಾನೇ ಇರುತ್ತೆ, ಹಾಗೆ ಸಪೋರ್ಟ್ ಕೂಡ ತುಂಬಾ ಬೇಕಾಗುತ್ತೆ. ಇವಾಗ Hassan ಮಹಾರಾಜ್ ಗಣಪತಿಯನ್ನ ಇಟ್ಟಿರುವಂತಹ ಟೀಮ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದಷ್ಟು ಜನ ಕೂಡ ಈ ಒಂದು ಟೀಮ್ ಅಲ್ಲಿ ಇದ್ದಾರೆ. ಕೆಲವರು ಮಾತ್ರ ಇದ್ರು, ಅವ್ರದ್ದು ಫೋಟೋ ಮತ್ತೆ ವಿಡಿಯೋನ ನಾನು ಮಾಡ್ಕೊಂಡ್ ಬಂದಿರುವಂತದ್ದು. ಒಂದು ಗಣೇಶೋತ್ಸವ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕು ಅಂದ್ರೆ ಟೀಮ್ ಸಪೋರ್ಟ್, ಎಫರ್ಟ್ ಅಷ್ಟೇ ಬೇಕಾಗುತ್ತೆ. ಅಂದ್ರೆ ಮಾತ್ರ ಗಣೇಶೋತ್ಸವ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಲು ಸಾಧ್ಯವಾಗುತ್ತೆ. ಈ ಟೀಮ್ ಅವರು ಗಣೇಶೋತ್ಸವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಚಾನಲ್ ಒಂದಿಗೆ ಶೇರ್ ಮಾಡ್ಕೊಂಡಿದ್ದಾರೆ. ಬನ್ನಿ ಕೇಳೋಣ.
ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ನಾನು ಬಂದಿದ್ದೀನಿ Hassan ಮಹಾರಾಜ ಗಣಪತಿಯನ್ನ ನೋಡೋದಕ್ಕೆ. ಇವತ್ತು ಇಲ್ಲಿ ಅಧ್ಯಕ್ಷರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನವೀನ್ ಕುಮಾರ್.
ಇದು ಎಷ್ಟು ಅಡಿ?
ಇಪ್ಪತ್ತ್ಮೂರು ಅಡಿ ಇದೆ.
ಹಾಂ,
ಹೈದರಾಬಾದಿಂದ ತಂದಿರೋದು ಇದನ್ನು.
ಎಷ್ಟು ದಿನ ಆಯ್ತು?
Eighteen days. Fifteenth ಗಣಪತಿ ವಿಸರ್ಜನೆ ಇರುತ್ತೆ ಸೆಪ್ಟೆಂಬರ್ ಏಯ್ಟೀನ್ತ್. ಅನ್ನದಾನ ಬಂದು ಫಿಫ್ಟೀನ್ತ್ ಇರುತ್ತೆ. ಹತ್ತನೇ ತಾರೀಕು ಹೋಮ ಇರುತ್ತೆ. ಡೈಲಿ ಒಂದು ಫಂಕ್ಷನ್ಸ್ ಇರುತ್ತೆ, ಡೈಲಿ ಮಾಮೂಲು.
ಡೈಲಿ ಕಾರ್ಯಕ್ರಮ ಇರುತ್ತೆ ಅದರದ್ದು. ಸೊ ಎವ್ರಿ ಡೇ ನಾವು ಒಂದೊಂದು ಕಾರ್ಯಕ್ರಮನ ಆಯೋಜಿಸಿರ್ತೀವಿ. ಸಂಜೆ ಆರೂವರೆಯಿಂದ ಎಂಟೂವರೆ ಗಂಟೆ, ಏಳುವರೆ ಗಂಟೆ ಕಾರ್ಯಕ್ರಮ ಇರುತ್ತೆ. ಈ ವಿಶೇಷ ಗಣಪತಿದ ವಿಶೇಷ ಈ ಸತಿ ಏನಂದ್ರೆ, ಆ, ಗಣಪತಿ ನೀವು ನೋಡ್ಬೋದಲ್ಲಿ ಆ, ಕಣ್ಣನ್ನು ಮುಚ್ಚಿ ಕಣ್ಣನ್ನ ಬಿಡುತ್ತೆ. ಮತ್ತೆ ಅಲ್ಲಿ ಈಶ್ವರಂದು ಕಣ್ಣು ಕೂಡ ಇದೆ. ಈಶ್ವರಂದು Trinetra ದ ಕಣ್ಣು ಕೂಡ ಅಲ್ಲಿ ಮುಚ್ಚಿ ಅದು ಬಿಡುತ್ತೆ. ಸೊ ಇದು ವಿಶೇಷ ಈ ಸಲ ಇದೆ. ಅಂಡ್ ಈ ಸತಿ ಹೈಯೆಸ್ಟ್ ಅಂದ್ರೆ ಎತ್ತರ ಆಗ್ಲೇ ಹೇಳ್ದಂಗೆ ಆ, ಇಪ್ಪತ್ತ ಇಪ್ಪತ್ಮೂರು ಅಡಿ ಟೋಟಲ್ ಕಿರೀಟ ಸೇರಿಸಿ. ಧೂಳ್ಪೇಟ್ ಅಂತ ಹೈದರಾಬಾದಿಂದ ತಂದಿರೋದು. ಸೊ ಮತ್ತೆ ಈ ಸತಿ ವಿಜೃಂಭಣೆಯಿಂದ ಆ, ಮಾಡ್ತಾ ಇದೀವಿ. ಆ, ತುಂಬಾ ಸ್ಪೆಷಲ್. ಅಂಡ್ ಸ್ಪೆಷಲ್ ಹೇಳಿದಾಗ ಹಾಗೇನೆ ಇದನ್ನ ಕಣ್ಣಿಂದು ಮತ್ತೆ ಅದೇ ಸ್ಪೆಷಲ್ ಮೇಜರ್ ಆಗಿ. ಅಂಡ್ ಅಂಡ್ ಅನ್ನದಾನ ಇರುತ್ತೆ. ಎಲ್ಲ ಭಕ್ತಾದಿಗಳು ಆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಬಂದು ಪ್ರಸಾದ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತೀವಿ. ಓಕೆ, ಇದು ಇಪ್ಪತ್ತೆಂಟನೇ ವರ್ಷದ್ದು, ಅಂದ್ರೆ ಇಪ್ಪತ್ತೆಂಟನೇ ವರ್ಷದ್ದು ಆ, ಗಣ ಗಣೇಶೋತ್ಸವ ಮಾಡ್ತಾ ಇರೋದು. ಸೊ ಇಲ್ಲಿ ಎಲ್ಲ ಆ, ಸ್ನೇಹಿತರು ಸೇರಿ ಮಾಡ್ತಾ ಇರೋದು ಕಾರ್ಯಕ್ರಮ. ಸೊ ಮೇ ಬಿ ಇಲ್ಲಿ ಝೂಮ್ ಇಲ್ಲಿ ವಿಡಿಯೋಸ್ ತೋರಿಸಿ. ಇಲ್ಲಿ ಅಲ್ಲಿ ಇರೋರು ಇದ್ದಾರೆ, ಕೆಲವರೆಲ್ಲ ಅರ್ಜೆಂಟ್ ಆಗಿದ್ದಾರೆ. ಸೊ ಎಲ್ಲ ಹುಡುಗರು ಸೇರ್ಕೊಂಡು ಅವರ ಕೊಡುಗೆಯಿಂದ ಆ, ಮಾಡ್ತಾ ಇರೋದು. ನವೀನ್ ಉಸ್ತುವಾರಿ ವಹಿಸಿದ್ದಾರೆ. ಅಂಡ್ ಎಮ್ ಎಲ್ ಎ ಅವರು, ಎಚ್ ರೂಪ್ ಅವರು ಆ, ಆ, ಎಲ್ಲ ಅಧ್ಯಕ್ಷ ವಹಿಸಿ ಅವರು ಕೂಡ ಇರ್ತಾರೆ. ಪ್ರತಿದಿನ ಪೂಜೆ ಇರುತ್ತೆ. ಏ- ಏಳುವರೆಯಿಂದ ಎಂಟು ಗಂಟೆವರೆಗೂ ಪೂಜೆ ಇರುತ್ತೆ. ಪ್ರತಿದಿನ ಕಾರ್ಯಕ್ರಮ ಆ, ಆಯೋಜಿಸಿರ್ತೀವಿ. ಪ್ರತಿದಿನ ಕೂಡ ಇರುತ್ತೆ. ಮಹಿಳೆಯರಿಗೆ ರಂಗೋಲಿ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಸಿಂಗಿಂಗ್ ಕಾಂಪಿಟೇಷನ್ ಇರ್ಬೋದು, ಅಥವಾ ಮ್ಯೂಸಿಕಲ್ ಚೇರ್ಸು, ಹರಿಕತೆ ಮೊನ್ನೆ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಚಿಕ್ಕ ಮಕ್ಕಳಿಗೆ ಸ್ಪೋರ್ಟ್ಸ್ ಆಗಿರ್ಬೋದು ಆ್ಯಂಡ್ ವುಮೆನ್ಸ್ಗೆ ಸ್ಪೋರ್ಟ್ಸ್ ಆಗಿರ್ಬೋದು. ಸೊ ಇದೆಲ್ಲ ಆಯೋಜನೆ ಪ್ರತಿದಿನ ನಡೀತಾ ಇರುತ್ತೆ. ಸೊ ಅಷ್ಟೇ.
Hassan ದ ಹೇಮಾವತಿ ನಗರದಲ್ಲಿ ಇರುವಂತಹ Hassan Maharaj Ganapati ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸಿದೀನಿ. ನೀವಿನ್ನೂ ಗಣಪತಿಯ ದರ್ಶನವನ್ನ ಪಡೆದಿಲ್ಲ ಅಂದ್ರೆ ನೀವು ಹೋಗಿ ದರ್ಶನ ಮಾಡ್ಕೊಂಡ್ ಬನ್ನಿ, ಗಣಪತಿಯ ಕೃಪೆಗೆ ಪಾತ್ರರಾಗಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.